Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ ಬೆಳೆಯುತ್ತಿರಬೇಕು, ನಾನು ಅಳಿಯುತ್ತಿರಬೇಕು. ಇಂದಿನ ಶುಭ ಸಂದೇಶದಲ್ಲಿ ಸ್ನಾನಿಕ ಯೌವಾನನಿಗೆ ಆತನ ಶಿಷ್ಯರು ಯೇಸುಕ್ರಿಸ್ತರ ಕುರಿತಾಗಿ ದೂರು ಕೊಟ್ಟಾಗ, ಇಲ್ಲಿ ಸ್ನಾನಿಕ ಯೌವಾನರು ಯೇಸುಕ್ರಿಸ್ತರಲ್ಲಿ ಆನಂದಿಸೋದನ್ನು ನಾವು ಕಾಣ್ತೇವೆ. ಗುರುವೇ, ಜೋರ್ಡಾನಿನ ಆಚೆ ಕಡೆಯಲ್ಲಿರುವ ನಿಮ್ಮೊಡನೆ ಇದ್ದವನು, ನೀವು ಆತನ ಕುರಿತಾಗಿ ಸಾಕ್ಷಿ ಹೇಳಿಲ್ಲವೇ? ಈಗ ಆತನೇ ಸ್ನಾನದೀಕ್ಷೆ ಕೊಡುತ್ತಿದ್ದಾನೆ ಮತ್ತು ಎಲ್ಲರೂ ಆತನನ್ನು ಹಿಂಬಾಲಿಸುತ್ತಿದ್ದಾರೆಂದು ದೂರು ಕೊಟ್ಟಾಗ, ಸ್ನಾನಿಕ ಯೌವಾನನ ಪ್ರಸಿದ್ಧಿ ಕಡಿಮೆಯಾದಾಗ, ಎಲ್ಲರ ಗಮನ ಯೇಸು ಕಡೆಗೆ ಹೋದಾಗ, ಅಲ್ಲಿ ಶಿಷ್ಯರು ಮಾನುಷಿಕ ರೀತಿಯಲ್ಲಿ ಆಲೋಚಿಸುತ್ತಾರೆ. ಅವರಿಗೆ ಭಯ, ಅಸೂಯೆ, ಒಂದು ಕಾಂಪಿಟಿಷನ್ ಆ ಅನುಭವ ಆಗುತ್ತೆ. ಆದರೆ ಇಲ್ಲಿ ನಾವು ನೋಡ್ತೇವೆ, ಸ್ನಾನಿಕ ಯೌವಾನರಾದರೂ ಯೇಸು ಕ್ರಿಸ್ತರಲ್ಲಿ ಆನಂದಿಸುತ್ತಾರೆ. ದೇವರ ಮನೋಭಾವದಲ್ಲಿ ಇದ್ದು ಆ ತಮ್ಮ ಶಿಷ್ಯರನ್ನು ಅವರು ತಿದ್ದುತ್ತಾರೆ. ಆತ ಯೇಸು ಕ್ರಿಸ್ತರಲ್ಲಿ ಆನಂದಿಸಿದ. ತನಗೆ ಕೊಟ್ಟ ಕಾರ್ಯ ದೇವರೇ ಕೊಟ್ಟಿದ್ದು, ದೇವರು ದಯಪಾಲಿಸದೆ ಹೊರತು ಮನುಷ್ಯನಿಗೇನೂ ದಕ್ಕದು. ನಾನು ಮೆಸ್ಸಿಯನಲ್ಲ. ಆತನಿಗೆ ತನ್ನ ಐಡೆಂಟಿಟಿ ತಿಳಿದಿತ್ತು. ನಾನು ಮದುಮಗನಲ್ಲ, ಯೇಸು ಮದುಮಗನಾಗಿದ್ದಾನೆ, ನಾನು ಮದುಮಗನ ಗೆಳೆಯ. ಸಭೆ ಯೇಸುವಿಗೆ ಸೇರಿದ್ದು. ಆತನಿಗೆ ತನ್ನ ಆಯೋಗದ ಅರಿವಿತ್ತು. ನಾನು ಏನು ಮಾಡಬೇಕು, ಏನು ಮಾಡಬಾರ್ದು, ನನ್ನಲ್ಲಿ ಯೇಸು ಬೆಳಿಬೇಕು, ನಾನು ಅಳಿಬೇಕು ಅಂತ ಆತ ಸ್ಪಷ್ಟವಾಗಿ ಆನಂದದಿಂದ, ದೀನತೆಯಿಂದ ತನ್ನ ಶಿಷ್ಯರೊಂದಿಗೆ ಹಂಚೋದನ್ನು ನಾವಿಲ್ಲಿ ಕಾಣ್ತೇವೆ. ಪ್ರಿಯರೇ, ಇವತ್ತು ನಾವು ನಮ್ಮ ಪ್ರಸಿದ್ಧಿ, ನನ್ನನ್ನು ಎಲ್ಲರೂ ಗಮನಿಸಬೇಕು, ನಮ್ಮ ಮಿನಿಸ್ಟ್ರಿಯನ್ನು ಗಮನಿಸಬೇಕು. ನಾವು ಸೇವಿಯರಾಗಲು, ರಕ್ಷಕರಾಗಲು, ಹೀರೋಗಳಾಗಲು ಹೋಗ್ತೇವೆ. ನಾವು ಮರಿಬಾರ್ದು, ರಕ್ಷಣೆ ಕೊಡುವ ನಾಮ ಒಂದೇ, ಯೇಸು ನಾಮ ಮಾತ್ರ. ನಮ್ಮನ್ನು ಯಾರು ಗಮನಿಸದೆ ಹೋದಾಗ ಮಾತ್ರ ನಮ್ಮಲ್ಲಿ ಯೇಸು ಹೆಚ್ಚಳಗೊಳ್ಳುತ್ತಾರೆ. ಆದರೆ ನಮ್ಮ ಇನ್ನರ್ ಡಿಸೈರ್ ಅಥವಾ ಆಸೆ ಏನಾಗಿರುತ್ತೆ? ನನಗೆ ಎಲ್ಲರೂ ಗಮನಿಸಬೇಕು. ಪ್ರಿಯರೇ, ಇದು ನನ್ನಲ್ಲಿ ಬದಲಾಗಬೇಕು. ಇವತ್ತು ನಮ್ಮ ಆನಂದ ನಮಗೆ ಜನರು ಲೈಕ್ ಕೊಟ್ಟಾಗ, ನಮ್ಮ ಕುರಿತಾಗಿ, ನಮ್ಮ ಮಿನಿಸ್ಟ್ರಿಯ ಕುರಿತಾಗಿ ಶೇರ್ ಮಾಡಿದಾಗ, ನಮ್ಮ ಕಾರ್ಯ ಸಕ್ಸಸ್ ಆದಾಗ ನಾವು ಆನಂದ ಪಡ್ತೇವೆ. ಆದರೆ ನಮ್ಮ ಆನಂದ ನಿಜವಾಗಿಯೂ ಕ್ರಿಸ್ತ ಯೇಸುವಿನಲ್ಲಿ ಬೇರೂರಿದೆಯಾ ಎಂದು ನಾವು ಪರಿಶೀಲಿಸಿ ನೋಡಬೇಕು. ಇವತ್ತು ನಮ್ಮ ಪರಿಪೂರ್ಣ ಸರೆಂಡರ್ ಆಗಿದೆಯಾ? ನಾನು ಯೇಸು ಕ್ರಿಸ್ತರಿಗೆ ಪರಿಪೂರ್ಣವಾಗಿ ನನ್ನನ್ನು ಬಿಟ್ಟು ಕೊಟ್ಟಿದ್ದೇನಾ ಎಂದು ನಾವು ನಾವು ನಿಜವಾಗಿ ನಮ್ಮನ್ನೇ ಪರಿಶೀಲಿಸಬೇಕು. ನಮ್ಮ ಜೀವಿತ ದೇವರ ಆಡಳಿತಕ್ಕೆ ನಾವು ಬಿಟ್ಟುಕೊಟ್ಟಿದ್ದೇವಾ ಅಥವಾ ನಾವೇ ನಮ್ಮ ಸೆಲ್ಫೇ ನಮ್ಮನ್ನು ರೂಲ್ ಮಾಡ್ತಾ ಇದೆಯಾ? ಯೌವನರು ತಮ್ಮ ಜೀವಿತವನ್ನು ಪೂರ್ತಿಯಾಗಿ ದೇವರ ಆಳ್ವಿಕೆಗೆ ಸಮರ್ಪಿಸಿಕೊಟ್ರು. ದೇವರನ್ನು ಮೆಚ್ಚಿಸಲು ಅವರು ನೋಡಿದ್ರು. ನಾವು ಅವರು ಇವರು ನಮ್ಮ ಬಗ್ಗೆ ಏನು ಯೋಚಿಸ್ತಾರೆ ಅದನ್ನು ನೋಡ್ತೇವೆ, ದೇವರು ನನ್ನಿಂದ ಏನು ಬಯಸ್ತಾರೆ ಇದನ್ನು ನಾವು ನೋಡಲ್ಲ. ಪ್ರಿಯರೇ, ಇನ್ನು ನಿಜವಾಗಿ ನನ್ನಲ್ಲಿ ಯೇಸು ಬೆಳಿಬೇಕಾದ್ರೆ ನಾನು ಅವರನ್ನು ಅರಿತುಕೊಳ್ಬೇಕು. ದಿನೇ ಅವರ ಸ್ವರವನ್ನು ಆಲಿಸಿ ಅವರನ್ನು ಅನುಭವಿಸಬೇಕು. ನನ್ನಲ್ಲಿ ಯೇಸು ಪ್ರಕಟಗೊಳ್ಬೇಕು ಎಂಬ ಆಸೆ, ಪ್ರಾರ್ಥನೆ ಮತ್ತು ಖಂಡಿತ ಪ್ರಯತ್ನ ನಮ್ಮದಾಗಿರಬೇಕು. ನಮ್ಮನ್ನೇ ನಾವು ಕ್ರಿಸ್ತನ ಆಳ್ವಿಕೆಗೆ, ನಿಯಂತ್ರಣಕ್ಕೆ ನಾವು ಬಿಟ್ಟುಕೊಡ್ಬೇಕು. ನನ್ನಲ್ಲಿರುವ ಗರ್ವ, ಅಹಂಕಾರ, ಸ್ವಮಹಿಮೆ ಸಾಯಬೇಕು. ನಾನು ಎಂಬುದು ಸತ್ತಾಗ ಮಾತ್ರ ನನ್ನಲ್ಲಿ ಕ್ರಿಸ್ತ ಯೇಸು ಬೆಳೀತಾರೆ. ಆಮೇನ್. Praise the Lord.